ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿರಬೇಕು ಅಂತ ಪ್ರತಿಯೊಂದು ಸಮಯನ ಸದುಪಯೋಗ ಮಾಡ್ಕೋತಾ ಇರ್ತೀನಿ. ಅದೇ ಥರ ನನ್ನಿಂದ ಎಲ್ಲರಿಗೂ ಖುಷಿ ಸಿಗಬೇಕು, ಒಂದು ಆತ್ಮವಿಶ್ವಾಸ ಹೆಚ್ಚಾಗಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ವಿಡಿಯೋಸ್ಗಳನ್ನು ಮಾಡ್ತಾ ಇರ್ತೇನೆ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಹೊರಟಿದ್ದೀನಿ ಅಂದ್ರೆ, ಒಂದು ನೆಗೆಟಿವಿಟಿ ಜನ ಬುದ್ಧಿ ಹೆಂಗಿರ್ತದ ಅನ್ನೋಂಥದ್ರ ಬಗ್ಗೆ ನಾನು ಈ ಒಂದು ಟಾಪಿಕ್ನ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಅಂದ್ರೆ ನೆಗೆಟಿವಿಟಿ ಜನ ಯಾವ ಥರ ಕೆಲಸ ಮಾಡ್ತಾರೆ, ಯಾವ ಥರ ತಮ್ಮದೇ ಒಂದು ಆಟ ಆಡ್ತಿರ್ತಾರೆ, ಯಾವ ಥರ ತಮ್ಮದೊಂದು ಥಾಟ್ಸ್ ಈ ಜಗದಲ್ಲಿ ಬಿಡ್ತಿರ್ತಾರೆ, ತಮ್ಮ ಖುಷಿನ ಹೆಂಗೆ ಹೆಚ್ಚು ಮಾಡ್ಕೋತಿರ್ತಾರೆ ಅನ್ನೋಂಥದ್ರ ಬಗ್ಗೆ ನಾವು ಇವತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಒಬ್ಬ ಮನುಷ್ಯ ಇದ್ದಂತ, ಅವ ದಿನ ದೇವಸ್ಥಾನಕ್ಕೆ ಹೋಗ್ತಿದ್ದತ್ತ, ದಿನ ತಪ್ಪದೆ. ಅದೇ ಥರ ನೂರಾರು ಜನ ದೇವಸ್ಥಾನಕ್ಕೆ ಹೋಗ್ತಿದ್ರಂತ. ಭಗವಂತನ ಒಂದು ದರ್ಶನ ಮಾಡಬೇಕು, ಅವನ ಅನುಗ್ರಹ ಪಡ್ಕೋಬೇಕು, ಆ ಭಗವಂತನ ಒಂದು ಪ್ರೀತಿ ಸಂಪಾದನೆ ಮಾಡಬೇಕು, ಆ ಭಗವಂತ ನಮಗೇನೆಲ್ಲ ಕೊಟ್ಟಿರ್ತಾನ ಒಂದು ಕೃತಜ್ಞತೆಯಾಗಿ ಸಲ್ಲಿಸಬೇಕು. ಅದೇ ಥರ ನನಗೆ ಏನಾದರೂ ಹೆಲ್ಪ್ ಬೇಕಾಗಿತ್ತು, ನಮ್ದು ಏನಾದರೂ ಮನೋಕಾಮನೆಗಳು ಈಡೇರಬೇಕಾಗಿತ್ತು ಅಂದ್ರೆ ಆ ಭಗವಂತ ನಮಗೆಲ್ಲನೂ ನೆರವೇರಿಸ್ಕೊಡ್ತಾನ ಅನ್ನೋಂಥ ಒಂದು ನಂಬಿಕೆಯಿಂದ ನೂರಾರು ಜನ ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ರಂತ. ಹೋಗೋ ಮುಂದಾಗ ಅಲ್ಲಿ ಎಲ್ಲರೂ ದೇವಸ್ಥಾನಕ್ಕೆ ಒಳಗೆ ಹೋಗಬೇಕಾದ್ರೆ ಎಲ್ಲರೂ ಚಪ್ಪಲಿ ಬಿಟ್ಟು ಹೋಗ್ತಿದ್ರಂತ. ನೂರಾರು ಜನ ಚಪ್ಪಲಿ ನೂರಾರು ಜನ ಬಿಟ್ಟು ಹೋಗ್ತಿದ್ರತ್ತ. ಅಲ್ಲಿ ಒಬ್ಬ ಮನುಷ್ಯ ಏನು ಮಾಡ್ತಿದ್ದತ್ತ, ದಿನನೂ ತಪ್ಪದೆ ಅವನು ದೇವಸ್ಥಾನಕ್ಕೆ ಹೋಗ್ತಿದ್ದತ್ತ. ಆದರೆ ಅವ ಹೋಗೋದಕ್ಕೂ ಇವ್ರು ಹೋಗೋದಕ್ಕೂ ಭಾಳ ಅಜಗಜಾಂತರ ವ್ಯತ್ಯಾಸ ಇರ್ತಿತ್ತತ್ತ. ಅವ್ರು ಹೋಗೋ ಉದ್ದೇಶ ಬೇರೆ, ಇವ ಹೋಗೋ ಉದ್ದೇಶ ಬೇರೆ, ಅವ್ರು ಮಾಡೋ ಉದ್ದೇಶ ಬೇರೆ, ಇವ್ರು ಮಾಡೋ ಉದ್ದೇಶ ಬೇರೆ. ಇವಾಗ ದೇವಸ್ಥಾನ ಒಳಗೆ ಹೋಗಿ ಪ್ರಾರ್ಥನೆ ಮಾಡಿ ಆ ಭಗವಂತನ ಅನುಗ್ರಹ, ಪ್ರೀತಿ, ಸಹಾಯ, ಸಹಕಾರ, ಕೃತಜ್ಞತೆಯನ್ನು ಸಲ್ಲಿಸುವಂಥ ವ್ಯಕ್ತಿ ಸಕಾರಾತ್ಮಕ, ಅಂದ್ರೆ ಪಾಸಿಟಿವ್. ಈ ವ್ಯಕ್ತಿ ಹೊರಗಿದ್ದು ಏನು ಮಾಡ್ತಿದ್ದ ಅಂತಂದ್ರೆ, ಅವ ಏನು ಜನ ಒಳಗೆ ಹೊರಗಡೆ ಚಪ್ಪಲಿ ಬಿಟ್ಟು ಏನು ಒಳಗೆ ಹೋಗ್ತಿದ್ರಲ್ಲ, ಆ ಹೊರಗೆ ಮನುಷ್ಯ ಅವರು ಒಳಗೆಲ್ಲರೂ ಹೋಗೋತನ ಅಲ್ಲೇ ಕೂತ್ಬಿಟ್ಟು ಅವರೆಲ್ಲ ಒಳಗೆ ಹೋದ ತಕ್ಷಣ ಇವ ಏನು ಮಾಡ್ತಿದ್ದತ್ತ, ಆ ಚಪ್ಪಲಿಗಳು ಏನು ಮಾಡ್ತಿದ್ದತ್ತ, ಎಲ್ಲನೂ ಖಚಿ ಬಿಚ್ಚಿ ಖಚಿ ಬಿಚ್ಚಿ ಖಚಿ ಬಿಚ್ಚಿ ಮಾಡಿಬಿಡ್ತಿದ್ದತ್ತ. ಆ ಕಡೊಂದು ಈ ಕಡೊಂದು ಎಲ್ಲ ಚೆಲ್ಲಪೇಲಿ ಮಾಡಿಬಿಡ್ತಿದ್ದತ್ತ. ಅವರು ತಮ್ಮ ತಮ್ಮ ಜೋಡಿಯಾಗಿ ಚಪ್ಪಲಿ ಬಿಟ್ಟು ಹೋಗಿರ್ತಿದ್ರತ್ತ. ಇವ ಏನು ಮಾಡ್ತಿದ್ದತ್ತ, ಅದನ್ನೆಲ್ಲ ಅದ್ಲಾ ಬಿದ್ಲಿಯಾಗಿ ಚೆಲ್ಲಾಪೇಲಿ ಮಾಡಿ ಆ ಕಡೊಂದು ಇಕ್ಕಿ ಈ ಕಡೊಂದು ಇಕ್ಕಿ ಅವ್ರು ಬಂದ ತಕ್ಷಣ ಅವರು ತಲೆ ಕೆಡಿಸ್ಕೊಂಡು ಹುಡುಕ್ಯಾಡಬೇಕು, ನನ್ನ ಚಪ್ಪಲಿ ಎಲ್ಲಿ ಹೋಯ್ತು, ನನ್ನ ಚಪ್ಪಲಿ ಎಲ್ಲಿ ಹೋಯ್ತು ಅಂತ. ಆ ಥರ ಅವ ಮಾಡಿ ಏನು ಮಾಡ್ತಿದ್ದತ್ತ, ದೂರ ಕೊಡ್ತಿದ್ದತ್ತ. ದಿನನಿತ್ಯ ಇದೇ ಮಾಡ್ತಿದ್ದತ್ತ. ಆದರೆ ಯಾರಿಗೂ ಸಿಗಲಾರಂಗೆ ಆ ಒಂದು ಕೆಲಸ ಮಾಡ್ತಿದ್ದತ್ತ. ಯಾರ ಕೈಗೂ ಸಿಗ್ಲಾರಂಗೆ ಯಾರೂ ಅವಾಗ ಮಾಡುವಂಥ ಕೆಲಸ ಯಾರಿಗೂ ಕಂಡಿರಬಾರ್ದು, ಸಿಕ್ಕಿರಬಾರ್ದು. ಅಷ್ಟು ಚಾಲಾಕಿತನದಿಂದ ಈ ನೆಗೆಟಿವ್ ಇರೋಂಥ ಒಬ್ಬ ಮನುಷ್ಯ ಮಾಡ್ತಿದ್ದತ್ತ. ಮಾಡುವಾಗ ಅವರು ಬಂದ ತಕ್ಷಣ ಏನು ಮಾಡ್ತಿದ್ರತ್ತ, ನನ್ನ ಚಪ್ಪಲಿ ನಿನ್ನ ಚಪ್ಪಲಿ ಅಂತೇಳಿ ಜಗಳ ಮಾಡ್ಲಿಕ್ಕೆ ಶುರು ಮಾಡ್ತಿದ್ರತ್ತ. ಏ ನೀವೇ ನನ್ನ ಚಪ್ಪಲಿ ತಳ್ಳಿದ್ದು, ನೀವೇ ನನ್ನ ಚಪ್ಪಲಿ ತೊಗೊಂಡಿದ್ದು, ನೀವೇ ಚಪ್ಪಲಿ ನಂದು ದೂರ ತಳ್ಳಿದ್ದು, ಈ ಥರ ಅವ್ರು ಏನು ಮಾಡ್ತಿದ್ರತ್ತ, ಅವ್ರ ಒಳಗೆ ಹೋಗಿ ಶಾಂತವಾಗಿ ಭಗವಂತನೊಂದು ಅನುಗ್ರಹ ಕೃಪೆ ದರ್ಶನ ಮಾಡಿಕೊಂಡು ಖುಷಿ ಖುಷಿಯಾಗಿ ಬರೋಟ್ರಲ್ಲಿ ಹೊರಗೆ ಈ ಥರ ಗದ್ದಲ ಎಬ್ಬಿಸಿ ಈ ಒಂದು ಮನುಷ್ಯ ಅಷ್ಟು ಎಲ್ಲರಿಗೆ ಜಗಳ ಹಚ್ಚಿ, ಹೇಳ್ತಾರಲ್ಲ ಒಬ್ಬೊಬ್ಬರು ಜಗಳ ಹಚ್ಚಿ ಮೋಜ ನೋಡ್ತಾನಂತ, ಆ ಒಂದು ನೆಗೆಟಿವ್ ಇರೋಂಥ ಮನುಷ್ಯ ಇವ ಆಗಿದ್ದತ್ತ. ಅವ್ರು ಇದೇ ಥರ ಒಂದು ದಿವಸ, 2 ದಿವಸ, 3 ದಿವಸ, ಅದೇ ಥರ ಒಂದು ತಿಂಗಳಾನ್ಗಟ್ಲೆ ಹೋಯಿತು ಅಂದ್ರೆ ಅವ್ರಿಗೂ ಬುದ್ಧಿ ಇರ್ತದೆ. ಅವಾಗ ಅವ್ರಿಗೆ ಏನು ಅನ್ನಿಸ್ತತ್ತ, ಒಂದು ದಿವಸ ಆದರೂ ಓಕೆ, 2 ದಿವಸ ಆದರೂ ಓಕೆ, ಇದೇ ಥರ ತಿಂಗಳಾನ್ಗಟ್ಲೆ ಇದೇ ಥರ ಆಗ್ತದಲ್ಲ, ದಿನ ಇದೇ ಥರ ಆಗ್ತದಲ್ಲ, ನಾವು ಅವ್ರ ಜೊತೆ ಜಗಳ ಮಾಡೋದನ್ನೂ ಕೆಟ್ಟದ್ದು. ಇವಾಗ ನಾವು ಬರೋಂಥವ್ರು ಎಲ್ಲರೂ ದಿನ ಬರ್ತಿರ್ತಾರ, ಪಾಪ ದೇವ್ರಿಗೆ ಒಳಗೆ ಬರೋಂಥವ್ರು ಈ ಥರ ಯಾರು ಕೆಟ್ಟ ಕೆಲಸ ಮಾಡೋರಲ್ಲ. ಕೆಟ್ಟ ಕೆಲಸ ಮಾಡೋರು ದೇವ್ರ ತನ ಯಾವತ್ತೂ ಹೋಗಂಗಿಲ್ಲ, ಇದು ಮಾತ್ರ ಸ್ಪಷ್ಟ. ದೇವ್ರ ತನ ಹೋಗ್ಬೇಕಂದ್ರೆ ದೇವ್ರ ಗುಣನ ಹೊಂದಿದವ್ರು ಮಾತ್ರ ದೇವ್ರ ತನ ಹೋಗ್ತಾರೆ. ಒಬ್ಬರು ಸ್ವಲ್ಪ ಹೋಗ್ತಾರೆ, ಒಬ್ಬರು ಜಾಸ್ತಿ ಹೋಗ್ತಾರೆ, ಒಬ್ರಂತೂ ದೇವ್ರಿಗೆ ಸಮರ್ಪಣೆ ಮಾಡಿಬಿಡ್ತಾರೆ. ಅವ್ರು ಒಂದೊಂದು ಸ್ಟೆಪ್ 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 ಹೋಗ್ತಿರ್ತಾರೆ. ಆ ಥರ ಹೋದಾಕ್ರ ಅವರು ಅಂದ್ಕೊಂಡ್ರಂತ, ಇನ್ನು ಮುಂದೆ ನಾವು ಚಪ್ಪಲಿ ಹಾಕ್ಕೊಳ್ಳೋದೇ ಬೇಡ, ಚಪ್ಪಲ್ ಬಿಟ್ಟೆ ಹೋಗ್ಬಿಟ್ರಾಯ್ತು. ಅವಾಗ ಯಾರು ನಮ್ಮ ಚಪ್ಪಲ್ ಕದ್ಲ ಬಿದ್ಲಿ ಮಾಡ್ತಾರೆ, ಅವಾಗ ಯಾರು ನಮ್ಮ ಚಪ್ಪಲ್ ಈ ಥರ ಎಲ್ಲ ಮಾಡಿ ಜಗಳ ಹಚ್ಚುತ್ತಾರ, ನಮ್ಮ ಜಗಳ ಮಾಡುವಂಥ ಒಂದು ಪೊಸಿಷನ್ನೇ ಬರೋಂಗಿಲ್ಲ. ಯಾಕಂದ್ರೆ ಚಪ್ಪಲನ್ನೇ ಹಾಕ್ಕೊಂಡು ಹೋಗಂಗಿಲ್ಲ, ಬರಗಾಲಲ್ಲೇ ಹೋದ್ರಾಯ್ತು ಅಂತೇಳಿ ಎಲ್ಲ ಜನ ಏನು ಮಾಡಕತ್ತರಂತ ದೇವಸ್ಥಾನಕ್ಕೆ ಚಪ್ಪಲಿ ಬಿಟ್ಟೆ ಹೋಗ್ಲಿಕ್ಕೆ ಚಾಲೂ ಮಾಡಿಬಿಟ್ರಂತ. ಅವ ಬಂದು ಕುಂತು, ಇವಾಗ ಚಪ್ಪಲಿ ಇದ್ದರೆ ತಾನೇ ಅಲ್ಲೆಲ್ಲ ಕಚ್ಚಿ ಬಿಚ್ಚಿ ಮಾಡಿ ಆ ಕಡೊಂದು ಈ ಕಡೊಂದು ಒಗೆದ್ಬಿಟ್ಟು ಎಲ್ಲ ಕಲ್ಲೆ ಪಿಲ್ಲೆ ಮಾಡಿ ಇನ್ನೊಬ್ರ ಮ್ಯಾಗ ಹಾಕಿ ಜಗಳ ಹಚ್ಚಿ ಮೋಜ ನೋಡಬೇಕು. ಅವ್ರ ಚಪ್ಪಲಿನೇ ಬಿಟ್ಟು ಬರಕತ್ತರಂದ್ರೆ ಇವ ಹೆಂಗೆ ಜಗಳ ಹಚ್ಚಕ್ಕಾಗ್ತದ? ಅಲ್ಲಿಗೆ ಅವ ಮಾಡುವಂಥ ಒಂದು ಕುತಂತ್ರಿ ಕೆಲಸ ಬಿಡಬೇಕೇ ಆಗ್ತದ, ಏನೂ ಮಾಡೋಕ್ಕಾಗಲ್ಲ. ಅದೇ ಥರ ಈ ಕೆಲವೊಬ್ರು ಜನ ಹೆಂಗಿರ್ತಾರಂದ್ರೆ ಮನೆ ಮನೆ ಒಳಗೆ ಹೋಗಿ ಜಗಳ ಹಚ್ಚೋರು ಇರ್ತಾರೆ. ಹೆಂಗಿರ್ತಾರೆ, ಏ ನಿಮಗೆ ಹಿಂಗಂದ್ರಿ, ನಿಮಗೆ ಹಂಗಂದ್ರಿ, ನಿಮ್ಗೆ ಗೊತ್ತದ ರೀ, ನಿಮಗೆ ಹಿಂಗೆ ಅಲ್ಲಕತ್ತಿದ್ರಿ, ನೀವು ಎಷ್ಟು ಒಳ್ಳೆಯವ್ರಿದ್ದೀರಿ, ನೀವು ಅವ್ರಿಗೇನೂ ಅನ್ನಂಗಿಲ್ಲ ರೀ, ಆದರೂ ನಿಮ್ಗೆ ಹಿಂಗೆ ಅಂತಾರೆ ರೀ, ಹುಟ್ಸ್ಕೊಂಡು ಹುಟ್ಸ್ಕೊಂಡು ಹೇಳ್ತಿರ್ತಾರೆ. ಅವರು ಕೆಲವೊಬ್ಬರು ಹುಟ್ಸ್ಕೊಂಡು ಹೇಳೋಂಥ ಚಟನೂ ಇರ್ತದೆ.
ಇವ್ರು ಏನು ಮಾಡ್ತಾರೆ, ನಮಗೆ ಹಿಂಗಂದ್ರೆ ನಡೆ ನೋಡೇ ಬಿಡ್ತೀನಿ ಅಂತ ಕೈ ಒರೆಸ್ಕೊಂಡು ಅವ್ರ ಹತ್ರ ಜಗಳಕ್ಕೆ ಹೋಗ್ಬಿಡ್ತಾರೆ. ಆಮೇಲೆ ನಾವೇನು ಅಂದಿಲ್ಲ ತಂದ್ರೂ ಈಗ ಕೇಳಿದವ್ರು ಏನು ಮಾಡ್ತಾರೆ, ನೀ ಅಂದಿರಿ ಅದಕ್ಕೆ ಅವ್ರು ಬಂದು ಹೇಳ್ಯಾರ. ಅವ್ರು ಮತ್ತೇನು ಹೇಳಿರ್ತಾರೆ, ನಾವು ನನ್ನ ಹೆಸರು ಹೇಳಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಮತ್ತೆ ಅವ್ರು ಏನ್ರಿ ಅಂದ್ರೆ ನಿಮ್ಮ ಹತ್ರ ಬಂದು ಹೇಳೋಕ್ಕೆ ಅವಕಾಶ ಸಿಗಂಗಿಲ್ಲ. ನಾ ಸಿಕ್ಕಾಕೊಂಡೆ ಅಂದ್ರೆ ಪಾಪ ನಿಮಗೆ ಉಳಿಸ್ಬೇಕಂತ ನಾವು ಬಂದೀನಿ ರೀ, ಈ ಮಾತು ನಾವು ಇವ್ರ ಮುಂದೆ ಹೇಳಬೇಡ್ರಿ ಅಂತ ಇಂಥ ಚಾಡಿ ಹೇಳಿ ಮೋಜ ನೋಡೋಂಥ ಕೆಲವು ಜನನೂ ಇರ್ತಾರೆ. ಅಂಥ ಜನಕ್ಕೆ ನಾವೇನು ಮಾಡಬೇಕು ಅಂದ್ರೆ ನಾವು ಏನು ಅನ್ನೋಂಥ ಸ್ಪಷ್ಟವಾಗಿ ಅವ್ರಿಗೆ ಹೇಳಬೇಕು, ಅವ್ರಿಗೆ ಸ್ಪಷ್ಟವಾಗಿ ಹೇಳಬೇಕು. ನಮ್ಮ ಹಿಂದೆ ಏನು ಅಂತಾರಲ್ಲ ಅದು ನೀವು ನಮ್ಗೆ ಹೇಳಕ್ಕೆ ಹೋಗಬೇಡ್ರಿ. ಯಾಕೆ ನಾ ಏನು ಮಾತಾಡಿರ್ತೀನಿ, ನಾ ಏನಿದೀನಿ, ನಾ ದಿನನಿತ್ಯ ಏನು ಕರ್ಮ ಮಾಡ್ತಿರ್ತೀನಿ, ನಾ ಏನು ಕೆಲಸ ಮಾಡೀನಿ, ನಾ ಯಾರಿಗೇನು ಅಂದೀನಿ, ಯಾರು ಬಿಟ್ಟೀನಿ ಅನ್ನೋಂಥದ್ದು ಸ್ಪಷ್ಟವಾಗಿ ನನಗೆ ಗೊತ್ತದ. ನೀವು ನನಗೆ ಮುಂದೆ ಹೇಳಕ್ಕೆ ಬರಬೇಡ್ರಿ. ನಿಮ್ಮ ಕಿವಿಗೆ ಬಿತ್ತಲ್ಲ, ನಿಮ್ಮ ಮನಸ್ಸಿನಾಗ ಇಟ್ಕೋರಿ. ನಮ್ಮ ಮನೆಗೆ ನೀವು ಬರಬೇಡ್ರಿ. ಆ ಜನ ಹೇಳಿರೋಂಥ ಮಾತು ನಮಗೆ ನೀವು ಹೇಳಬೇಡ್ರಿ. ಈ ಥರ ನಾವು ಏನು ಇದೇವಿ ಅನ್ನೋಂಥದ್ದು ಅವ್ರಿಗೆ ತೋರಿಸ್ಕೊಟ್ಟೇವಿ ಅಂದ್ರೆ ಯಾರೂ ನಮ್ಮ ಮನೆಗೆ ಬರಂಗಿಲ್ಲ. ನಮ್ಗೆ ಯಾರೂ ಈ ಥರ ನೆಗೆಟಿವಿಟಿ ಹೇಳಿ ನಮ್ಮ ತಲೆಯಲ್ಲಿ ಹುಳ ಬಿಟ್ಟು ನಮ್ಮ ಜೀವನನೂ ಹಾಳು ಮಾಡಲ್ಲ, ನಮ್ಮ ಸಂಸಾರನೂ ಹಾಳು ಮಾಡಲ್ಲ. ನಾವು ಸರಿಯಾಗಿ ಸುರಕ್ಷಿತವಾಗಿರಬೇಕು ಅಂದ್ರೆ, ನಮ್ಮ ಫ್ಯಾಮ್ಲಿ ಸುರಕ್ಷಿತವಾಗಿರಬೇಕು ಅಂದ್ರೆ, ನಾವು ಖುಷಿಯಾಗಿ ಜೀವನ ಮಾಡಬೇಕು ಅಂದ್ರೆ ಈ ಥರ ಚಾಡಿ ಹೇಳೋಂಥ ಜನ ಮೊದಲು ನಮ್ಮ ಹತ್ರ ಏನು ಬಿಟ್ಕೋತೀವಲ್ಲ ಅವರು ನಮ್ಮ ಮೊದಲು ನಾವು let go ಮಾಡಬೇಕು. ಕೆಲವೊಬ್ರು ಏನು ಮಾಡ್ತಾರೆ, ಬಂದು ಮನೆಯಲ್ಲಿ ಕುಂದ್ರಿಸಿ ಅವ್ರಿಗೆ ಚಹಾ ಮಾಡಿ ಟಿಫಿನ್ ಮಾಡಿ ಅವರಿಗೆಲ್ಲ ತಿನ್ನಿಸಿ, ಹ್ಞೂ ಏನಂದ್ರಿ, ಇವ್ರ ಮನೆಗೆ ಏನು ನಡೀತ್ರಿ, ಅವ್ರ ಮನೆಗೆ ಏನು ನಡೀತ್ರಿ, ಅದೆಲ್ಲ ಕೇಳಿಬಿಟ್ಟು ತಕ್ಷಣ ಸಂಸಾರ ಹಾಳಾಗೋದು ಮೊದಲು ಕೇಳ್ದವ್ರದ್ದೇ. ಹೇಳ್ದವ್ರದ್ದು ಯಾವತ್ತೂ ಹಾಳಾಗಲ್ಲ. ಯಾಕಂದ್ರೆ ಅವ್ರು ಹುಟ್ಟಿಸ್ಕೊಂಡು ಬಿಟ್ಟು ಬಿಟ್ಟು ಹೇಳ್ತಿರ್ತಾರೆ. ಅವ್ರು ಅಂದಿದ್ದಿಲ್ಲ ಅಂದರೂ 100 ಅಂದಾರತ್ ಹೇಳ್ತಿರ್ತಾರೆ. ಯಾಕಂದ್ರೆ ಅವ್ರಿಗೆ ಅದೇ ಟೈಮ್ ಪಾಸ್ ಆಗ್ತಿರ್ತದೆ, ಅವ್ರಿಗೆ ಅದೇ ಮಜಾ ಬರ್ತಿರ್ತದೆ. ಆದರೆ ಡಿಸಿಪ್ಲಿನ್, ನಾವು ಜೀವನದಾಗ ಭಾರಿ ಸ್ಮಾರ್ಟಾಗಿ ಬದುಕಬೇಕು, ನಾವು ಹೈ ಥಿಂಕಾಗಿ ಬದುಕಬೇಕು, ನಮ್ಮ ಫ್ಯಾಮ್ಲಿ ಪರ್ಫೆಕ್ಟ್ ಇರಬೇಕು, ನಾವು ಜೀವನದಲ್ಲಿ ದೊಡ್ಡ ಸಾಧನೆ ಆಗಬೇಕು, ನಮ್ಮ ಮಾತು ಶುದ್ಧವಾಗಿರಬೇಕು, ನಮ್ಮ ಮನಸ್ಸು ಶುದ್ಧವಾಗಿರಬೇಕು, ನಮ್ಮ ಮನೆ ಒಂದು ಪರ್ಫೆಕ್ಟಾಗಿರಬೇಕು ಅಂದ್ರೆ ನಾವು ಇಂಥ ನೆಗೆಟಿವಿಟಿ ಹೇಳೋಂಥ ಜನರನ್ನು ನಾವು ಮೊದಲೇನು ಮಾಡಬೇಕು, let go ಮಾಡಬೇಕು. ಅವ್ರು ಏನೇ ಅಂದರೂ ಪರವಾಗಿಲ್ಲ, ನಮಗೆ ನೀವು ಹೇಳೋದಿಲ್ಲ. ಅವ್ರು ಮಾಡಿರೋ ಕರ್ಮ ಅವ್ರಿಗೆ, ನಾವು ಮಾಡೋ ಕರ್ಮದ ಫಲ ನಮಗೆ. ನಾವು ಏನಿದ್ದೀವಿ ಅಂತ ನಮಗೆ ಚೆನ್ನಾಗಿ ಗೊತ್ತದ. ಈ ಥರ ಅವ್ರಿಗೆ ನಾವು ಹೇಳ್ತಾ ಹೋದೀವಿ ಅಂದ್ರೆ ಅವರು ನಮ್ಮ ಹತ್ರ ಬರೋಕ್ಕೆ ಹೆದರ್ತಾರೆ ಅವರು. ಯಾಕಂದರೆ ಈ ಥರ ಆಕಿಗೆ ಹೇಳಿದ್ರೆ ಇಷ್ಟ ಆಗಂಗಿಲ್ಲಪ್ಪ. ನಾವು ಯಾವ ಥರ ಇಷ್ಟಪಡ್ತೀವಿ ಆ ಥರ ಆಗಿ ನಮ್ಮ ಹತ್ರ ಅವ್ರು ಬರ್ತಾರೆ. ನಾವು ಯಾವ ಥರ ಇಷ್ಟಪಡ್ತೀವಿ, ಒಳ್ಳೆ ನಗ್ನಗ್ತಾ ಹೇಳಿ, ಮಂದಿ ಬಗ್ಗೆ ಒಳ್ಳೇದು ಮಾತಾಡ್ರಿ, ಒಳ್ಳೆ ಕೆಲಸ ಮಾಡಿರಿ.
ನಮಗೂ ಖುಷಿ ಬರೋಂಥ ಮಾತಾ ಹೇಳ್ರಿ, ಸತ್ಯದ ಮಾತಾ ಹೇಳ್ರಿ. ಇವು ಸುಳ್ಳು ಪಿಳ್ಳು ಮಾತು ನಮ್ಮ ಹತ್ರ ನೀವು ಹೇಳಕ್ಕೆ ಬರಬೇಡ್ರಿ ಅನ್ನೋಂಥದ್ದು ನಾವು ಅವ್ರಿಗೆ ತೋರಿಸ್ಕೊಡ್ಬೇಕು. ಅವಾಗ ಅವ್ರು ಏನು ಮಾಡ್ತಾರೆ, ಸತ್ಯ ಇದ್ದಂಥದ್ದು ಮಾತು ಮಾತ್ರ ಹೇಳ್ತಾರೆ, ಇಲ್ಲಾಂದರೆ ನಮ್ಮ ಹತ್ರ ಬರಲ್ಲ. ನಮ್ಮ ಹತ್ರ ಬರೋಕ್ಕೂ ಅವ್ರು ಹೆದರ್ತಾರೆ. ಮೊದಲು ನಾವು ಸ್ಟ್ರಾಂಗ್ ಆಗಿರಬೇಕು. ಇಂಥವೆಲ್ಲ ಆಟ ನಮ್ಮ ಮುಂದೆ ನಡೆಯಂಗಿಲ್ಲ ಅನ್ನೋಂಥದ್ದು ನಾವು ಪ್ರೂವ್ ಮಾಡಿ ತೋರಿಸ್ಬೇಕು. ಆವಾಗ ನಮ್ಮ ಹತ್ರ ಬರೋಕೆ ನಾವು ಯಾವ ಥರ ಎಕ್ಸ್ಪೆಕ್ಟ್ ಪಡ್ತಿರ್ತೀವಲ್ಲ ಆ ಥರ ಆಗಿ ನಮ್ಮ ಹತ್ರ ಬರ್ತಾರೆ ಅವ್ರು, ಆ ಥರ ಮಾತಾಡ್ತಾರೆ ಅವ್ರು. ಅದು ಪ್ರಯತ್ನ ನಮ್ಮದಾಗಿರ್ಬೇಕು ಹೊರತು ಇನ್ನೊಬ್ರದ್ದು ಯಾವತ್ತೂ ಆಗಂಗಿಲ್ಲ. ನಾವು ಸುಖವಾಗಿರಬೇಕು, ನಮ್ಮ ಫ್ಯಾಮ್ಲಿ ಸುಖವಾಗಿರಬೇಕು, ನಾವೆಲ್ಲರ ಜೊತೆ ಖುಷಿಯಾಗಿರಬೇಕು. ದಿನನಿತ್ಯ ನಮ್ಮ ಮಾಡುವಂಥ ಕೆಲಸದಲ್ಲಿ ನಮ್ಗೆ ಆಸಕ್ತಿ ಬರಬೇಕು, ಉಲ್ಲಾಸ ಬರಬೇಕು, ಉತ್ಸಾಹ ಬರಬೇಕು, ನಾವೊಂದು ಆತ್ಮವಿಶ್ವಾಸದಿಂದ ಹೆಚ್ಚಾಗಿರಬೇಕು ಅಂದ್ರೆ ಈ ಕೆಲಸ ನಾವು ತಪ್ಪದೆ ಮಾಡ್ತಿರಬೇಕು. ನಾವು ಮುಲಾಜಿ ಕಾಯ್ದು ಅಯ್ಯೋ ಪಾಪ ಅವ್ರು ಏನೋ ಅನ್ಕೋತಾರ, ಅವ್ರ ಮಾತು ಕೇಳದೆ ಇದ್ರೆ ಹ್ಯಾಂಗೆ, ಹ್ಞೂ ಹೇಳ್ರಿ ಹೇಳ್ರಿ ಅಂತ ಕಿವಿ ಕೊಟ್ಟೇವಿ ಅಂದ್ರೆ ಮೊದಲು ನಮ್ಮ ಜೀವನನೇ ಖಲಾಸ್. ಅವರಿಗೆ ತಮ್ಮ ಕೆಲಸ ಮಾಡಬೇಕಾಗಿತ್ತು, ಮಾಡಿಬಿಟ್ಟು ಹೊಂಟ್ರು. ನಮ್ಮ ಮನೆಯಲ್ಲಿ ಅವ್ರಿಗೆ ಇಂಥ ಪ್ರವೇಶ ಕೊಡಲಿಲ್ಲ ಅಂದರೆ ಯಾರೂ ನಮ್ಮ ಹತ್ರ ಬರೋಂಗಿಲ್ಲ. ನಮ್ಮದೇ ಆದ ಸಮಯ ನಮಗೆ ಉಪಯೋಗ ಮಾಡ್ಕೋಬೇಕು. ನಾವು ಮಾಡುವಂಥ ಪ್ರತಿಯೊಂದು ಕೆಲಸನ ಪ್ರೀತಿಸಬೇಕು. ನಾವು ಏನು ಮಾತಾಡಿರ್ತೀವಿ, ನಾವು ಏನು ಮಾಡ್ತೀವಿ ಅನ್ನೋದು ಸ್ಪಷ್ಟವಾಗಿ ನಮಗೆ ಗೊತ್ತಿರ್ತದೆ. ಅವ್ರು ಹುಟ್ಟಿಸ್ಕೊಂಡು ಮಾತಾಡಿದ ಬಳಕ ಅದನ್ನು ನಾವು ತಲೆಯಾಗಿಟ್ಕೊಂಡು ಗಿರ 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 ಹಿಂಗಂದ್ರು ಹಂಗಂದ್ರು ಹಂಗಂದ್ರು ಅಂತೇಳಿ ಅದನ್ನೇ ತಲೆಯಾಗ ವಿಚಾರ ಇಟ್ಕೊಂಡು ನಾವು ನೆಗೆಟಿವ್ ಆಗಿ ನಾವು ಚೀರಾಡ್ಕೊಂಡು ನಾವು ಸಿಟ್ಟಿಗೆ ಬಂದು ಮಾಡೋದ್ರಿಂದ ಹಾನಿ ಆಗೋದು ಯಾರಿಗೆ? ನಮಗಾಗ್ತದ. ಈಗ ಬಂದು ಹೇಳೋರು ನಮಗೆ ಅಲ್ಲಿಗೆ ತರಿಸ್ಬೇಕಾಗಿತ್ತು, ನಾವು ಹಂಗೆ ಮಾಡಬೇಕಾಗಿತ್ತು, ಅವ್ರು ಹಂಗೆ ಮಾಡಿಬಿಟ್ರು. ಆದರೆ ಆ ಥರ ನಾವು ಹುಚ್ಚುಚ್ಚಾಗಿ ಮಾಡಕತ್ತೀವಿ ಅಂದ್ರೆ ನೋಡಿ ಅವರು ಸಂತೋಷ ಪಡ್ತಾರೆ, ಇದು ಎಷ್ಟು ಪೆದ್ದು ಅದ, ನಾ ಹೇಳಿದಕ್ಕೆಲ್ಲ ಹ್ಞೂ ಅಂತ ಹೇಳಿ ಅಂದ್ರೆ ಯಾವ ಥರ ಮಾಡ್ತದಲ್ಲ ಅಂತ. ಆದರೆ ನಾವು ಅವ್ರನ್ನ ಎಲ್ಲಿಡಬೇಕು ಅಲ್ಲೇ ಇಟ್ಟೇವೆ ಅಂದ್ರೆ ಪೆದ್ರ ಅವರೇ ಆಗ್ತಾರೆ ಹೊರತು ಜಾಣ್ರು ನಾವು ಆಗ್ತೇವಂತ ಈ ಒಂದು ಸಣ್ಣ ವಿಡಿಯೋನ ನಿಮಗೊಂದು ಹೇಳ್ತಾ ಇದ್ದೀನಿ. ಪ್ರತಿಯೊಂದು ನಾನು ಕೆಲವೊಂದು ಅನುಭವದಿಂದನೂ ಹೇಳಿರ್ತೀನಿ. ಇವಾಗಲೂ ನಾ ಯಾರಾದ್ರೂ ನಮ್ಮ ಮನೆಗೆ ಬಂದರು ಅಂದ್ರೆ ನಿಮ್ಮ ಕೆಲಸ ಏನದ, ಯಾಕೆ ಬಂದ್ರಿ ಅಂತ ಮೊದಲು ಕೇಳ್ತೀನಿ ನಾನು. ಯಾಕೆ ಬಂದೀರಿ, ನಿಮ್ಮ ಕೆಲಸ ಏನದ, ಈ ಮಾತು ನನ್ನ ಮುಂದೆ ಹೇಳಕ್ಕೆ ಹೋಗಬೇಡ್ರಿ. ಯಾರು ಹೆಂಗೆ ಅದಾರ, ಯಾರು ಏನು ಮಾತಾಡಿದ್ರು ನನಗೆ ಬೇಕಾಗಿಲ್ಲ. ನಾ ಏನು ಮಾತಾಡ್ತೀನಿ, ನಾ ಯಾರಿಗಾರು ಮಾತಾಡಿದ್ದೆ ಅಂದರೆ ನನಗೆ ಅವ್ರು ಮಾತಾಡ್ತಾರೆ. ನಾವೇ ಯಾರಿಗೆ ಮಾತಾಡದೆ ನಮ್ಮ ಮನೆಯಲ್ಲಿ ಇದ್ದೇವೆ ಅಂದ್ರೆ ನಮಗೆ ಯಾಕೆ ಮಾತಾಡ್ತಾರೆ? ಅಪ್ಪಿತಪ್ಪಿ ಕೆಲವೊಬ್ರು ಹೊಟ್ಟೆ ಕಿಚ್ಚಿಗಾಗಿ ನಾವು ಖುಷಿಯಾಗಿರೋದು ನೋಡಿ ಮಾತಾಡೋರು ಮಾತಾಡ್ಬೋದು. ಆದರೆ ಅದೆಲ್ಲ ತಂದು ನಮ್ಮ ತಲೆಯಲ್ಲಿ ಹಾಕಬೇಡ್ರಿ ಅಂತ ನಾವು ನೇರವಾಗಿ ಹೇಳ್ತಿರ್ತೀವಿ. ಕೆಲವೊಬ್ರು ಅತ್ತಾರ, ನಿನ್ನ ಹತ್ರ ಬಂದು ಮಾತಾಡೋಕೆ ನಮಗೆ ಭಯ ಆಗ್ತದ್ರಿ, ಏನ್ರಿ ಅಂದ್ಬಿಟ್ರಿ ಅಂದ್ರೆ ಹ್ಯಾಂಗ್ರಿ ಅಂತ. ಸರಿಯಾಗಿದ್ರೆ ನಾ ಏನೂ ಅನ್ನಂಗಿಲ್ಲ. ನಿಮ್ಮ ಮಾತನ್ನ ಫರಕ್ ಬತ್ತು ಅಂದ್ರೆ ಯಾರಿಗೂ ನಾ ಬಿಡಂಗಿಲ್ಲ. ನಾ ಸ್ಪಷ್ಟವಾಗಿ ಹೇಳ್ತೀನಿ. ನಾನು ಜಾಸ್ತಿ ಸ್ನೇಹಿತರು, ಈ ಸಂಬಂಧಿಗಳು ಕೂಡ ಈ ಥರ ಚರ್ಚೆ ಮಾಡೋದು, ಆ ಥರ ಚರ್ಚೆ ಮಾಡೋದು, ಇಂಥವೆಲ್ಲ ನಾ ಯಾವತ್ತೂ ಇಟ್ಕೊಂಡಿಲ್ಲ. ನನ್ನ ಮಕ್ಕಳಿಗೆ ಮೊದಲು ಮಾಡಿ ನಾ ಇಟ್ಕೊಳ್ಳೋಂಗಿಲ್ಲ. ನನ್ನ ಮಕ್ಕಳಿಗೆ ನಾನು ಮೊದಲು ಮಾಡಿ ಈ ಥರ ಇರಿಸಿ ಕೊಟ್ಟಿಲ್ಲ. ಅವ್ರಿಗೂ ಫ್ರೆಂಡ್ಸ್ ಅಂತ ಜಾಸ್ತಿ ಮಾಡಿಸ್ಕೊಟ್ಟಿಲ್ಲ. ನಿಮ್ಮ ಕೆಲಸ ಆಯಿತು, ನಿಮ್ಮ ಅಭ್ಯಾಸ ಆಯಿತು, ನಿಮ್ಮ ಜೀವನದಾಗ ಮುಂದೆ ಏನು ಮಾಡಬೇಕನ್ನುವಂಥದ್ದು ವಿಚಾರದಿಂದ ನೀವು ಜೀವನ ಮಾಡಿರಿ. ನಾ ಇದೇ ಥರ ಹೇಳ್ತಿರ್ತೀನಿ. ನನಗಿರುವಂಥ ಒಂದು ಸಮಯ ಇತ್ತಲ್ಲ, ಒಳ್ಳೆ ಪುಸ್ತಕ ಓದ್ತೀನಿ, ಒಳ್ಳೊಳ್ಳೆ ಎಷ್ಟೋ ಒಂದು ಮೋಟಿವೇಶನ್ ನಾನು ದಿನವೂ ಕೇಳ್ತಿರ್ತೀನಿ, ಒಳ್ಳೆ ಹಾಡು ಕೇಳ್ತೀನಿ, ಒಳ್ಳೆ ಭಜನೆ ಕೇಳ್ತೀನಿ. ನನಗೆ ಎಷ್ಟೋ ಜನ ಅಂತಿರ್ತಿದ್ರಂತ ನಮ್ಮ ಮಕ್ಕಳ ಮುಂದೆ, ಅಯ್ಯೋ ನಿಮ್ಮಮ್ಮ ಬರೀ ದೇವರು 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 ಅಂತಾಳೆ, ಮಠನೇ ಸೇರಿಬಿಡ್ತಾಳೇನಂತ. ಈ ಥರ ವಿಚಾರ ಮಾಡೋರಿಗೆ ನಾವೇನೂ ಹೇಳೋಕ್ಕಾಗಲ್ಲ. ಆದರೆ ಆ ಭಗವಂತನ ನಾಮಸ್ಮರಣೆಯಲ್ಲಿ ಇರುವಂಥ ಪ್ರೀತಿ, ಪ್ರೇಮ, ಆನಂದ ಅದನ್ನು ಅನುಭವಿಸೋರಿಗೆ ಗೊತ್ತಾಗ್ತದೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕಂತ ಹೇಳಿಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ನಿಮಗಾಗಿ ಕೊಟ್ಟಿರೋ ಜೀವನ ನಿಮಗಾಗಿ ಉಪಯೋಗ ಮಾಡ್ಕೋರಿ. ಯಾರ್ದೋ ಮಾತು ಕೇಳಿಬಿಟ್ಟು ನಾವು ಹುಚ್ಚರಾಗಬಾರ್ದು. ಅವರನ್ನೇ ನಾವು ಸರಿಯಾಗಿ ಪಾಠ ಕಲಿಸಿ ನಾವು ಬೆಟ್ರ್ ಅಂತ ಅನ್ಸ್ಕೋಬೇಕನ್ನುವಂಥದ್ದೇ ಒಂದು ನಮ್ಮ ಉದ್ದೇಶ ಆಗಿರಬೇಕು. ಧನ್ಯವಾದ.